ಅಮ್ಮ ಅಮ್ಮ, ಕಾಲೇಜ್ ಕ್ರಿಕೆಟ್ ಟೀಮಲ್ಲಿ ನನ್ನ ಸೆಲೆಕ್ಷನ್ ಆಯಿತು.
ನಿಜವಾಗ್ಲೂ?
ಹಾಂ.
<laughs> Very good.
College ಟೀಮ್ಗೇನೋ ಸೇರ್ಕೊಂಡೆ, ದೇಶದ ಟೀಮ್ ರಿಜಿಸ್ಟ್ರೇಷನ್ ಯಾವಾಗ ಮಾಡ್ತೀಯಾ?
ಅರೆ ಅಣ್ಣ, ಅದಕ್ಕೆ ಕೊಹ್ಲಿ ಥರ ಬ್ಯಾಟಿಂಗ್ ಮಾಡಬೇಕಾಗತ್ತೆ, ಮತ್ತು ಬೂಮ್ರಾ ಶಮಿ ಥರ ಬೌಲಿಂಗ್.
My dear brother, ನೀನು ವೋಟರ್ ಆಗಿ ದೇಶದ ಟೀಮ್ನ ಭಾಗ ಆಗು.
ಅದು ಹೇಗೆ?
ದೇಶದ ಫಾರ್ಮ್ ಭರಿಸು, ದೇಶದ ಟೀಮ್ ಜೊತೆ ಸೇರ್ಕೋ. ವೋಟ್ ಮಾಡೋದು ಬರೀ ನಿನ್ನ ಹಕ್ಕಲ್ಲ, ನಿನ್ನ ಜವಾಬ್ದಾರಿ ಕೂಡ ಆಗಿರುತ್ತೆ. ಅರ್ಥ ಆಯ್ತಾ? ಹೌದು, ನೀವು 18 ವರ್ಷದವ್ರು ಆಗ್ತಾ ಇದ್ದೀರಾ ಅಂದರೆ ಇವತ್ತೇನೆ Voter Helpline App download ಮಾಡಿ. ವೋಟರ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಸೇರಿಸಿ ವೋಟರ್ ಆಗಿ. ಹಾಗೆ ಅಸ್ತಿತ್ವದಲ್ಲಿ ಇರುವ ವೋಟರ್ಸ್ ಕೂಡ ನಿಮ್ಮ ಮಾಹಿತಿಯನ್ನು ವೋಟರ್ ಲಿಸ್ಟ್ನಲ್ಲಿ ನವೀಕರಿಸಿ. ಅದರಿಂದ ದೇಶದ ತಂಡ ಇನ್ನಷ್ಟು ಬಲಶಾಲಿಯಾಗಲಿ. ವೋಟರ್ ಲಿಸ್ಟಲ್ಲಿ ಹೆಸರು ಅಂದರೆ ದೇಶಕ್ಕೋಸ್ಕರ ವೋಟ್ ಮಾಡುವ ಅಧಿಕಾರ. ಅರ್ಥ, ದೇಶದ ತಂಡದಲ್ಲಿ ರಿಜಿಸ್ಟ್ರೇಷನ್.